ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 7 ಪರಿಮಾಣಗಳ ಹೋಲಿಕೆ. ಈ ಅಧ್ಯಾಯದಲ್ಲಿ ಬರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಬಿಡಿಸೋಣ. ಅದರಲ್ಲಿ ಪುಟ ಸಂಖ್ಯೆ 8ರಲ್ಲಿ ಬರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ 1, 5% ಮಾರಾಟ ತೆರಿಗೆಯನ್ನು ಸೇರಿಸಲಾಗುವ ಕೆಳಗಿನ ವಸ್ತುಗಳ ಖರೀದಿಯಲ್ಲಿ ಪ್ರತಿಯೊಂದರ ಕೊಂಡ ಬೆಲೆ ಕಂಡುಹಿಡಿಯಿರಿ. ಇದರಲ್ಲಿ 3 ಲೆಕ್ಕಗಳನ್ನು ಕೊಟ್ಟಾರ, ಇವನ್ನ ಕಂಡುಹಿಡಿ ಅಂತೇಳಿ ಹೇಳಿದಾರೆ. ಅದರಲ್ಲಿ ಫಸ್ಟ್ ಒನ್ನು 50 ರೂಪಾಯಿಗೆ ಟವಲ್ ಅಂತಿದೆ. ಇಲ್ಲಿ ಟವಲ್ನ ಬೆಲೆ ಎಷ್ಟಿದೆ? 50 ರೂಪಾಯಿ ಮತ್ತು ಮಾರಾಟ ತೆರಿಗೆ 5% ಇದ್ದಾಗ ನಾವು ಕೊಂಡ ಬೆಲೆಯನ್ನು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಮಾರಾಟ ತೆರಿಗೆ ಈಕ್ವಲ್ ಟು 5%, ಟವಲ್ನ ಬೆಲೆ ಈಕ್ವಲ್ ಟು 50 ರೂಪಾಯಿ. ಈಗ 100 ರೂಪಾಯಿಗೆ ಪಾವತಿಸುವ ತೆರಿಗೆಯು 5 ರೂಪಾಯಿ ಆಗಿದೆ. ಹಾಗಿದ್ದಾಗ 50 ರೂಪಾಯಿಗೆ ಪಾವತಿಸುವ ತೆರಿಗೆ ಈಕ್ವಲ್ ಟು 5 ಡಿವೈಡೆಡ್ ಬೈ 100 ಇಂಟು 50 ಆಗುತ್ತದೆ. ಇಲ್ಲಿ 51 52 100, ಇಲ್ಲಿ ಏನು ಉಳಿಯುತ್ತಂದರೆ 5 ಡಿವೈಡೆಡ್ ಬೈ 2. 5 ಡಿವೈಡೆಡ್ ಬೈ 2 ಮಾಡಿದಾಗ 2.50 ರುಪೀಸ್ ಆಗುತ್ತದೆ, ಅಂದರೆ 2.5 ರೂಪಾಯಿ ಆಗುತ್ತದೆ. ನೆಕ್ಸ್ಟು ಕೊಂಡ ಬೆಲೆ ಈಕ್ವಲ್ ಟು ವಸ್ತುವಿನ ಅಸಲು ಬೆಲೆ ಪ್ಲಸ್ ಮಾರಾಟ ಬೆಲೆ. ಇಲ್ಲಿ ವಸ್ತು ಅಂದರೆ ಟವಲ್ ಆಗಿರುತ್ತದೆ. ಇದು ನಿಮಗೆ ಸೂತ್ರ ಎಲ್ಲರಿಗೆ ಗೊತ್ತಿದೆ. ಇಲ್ಲಿ ಇವುಗಳ ಬೆಲೆಗಳನ್ನು ತುಂಬಿಕೊಳ್ಳೋಣ. ಅಸಲು ಬೆಲೆ ಎಷ್ಟಿದೆ? 50 ರೂಪಾಯಿ. ಮಾರಾಟ ತೆರಿಗೆ ಎಷ್ಟಿದೆ? 2.50 ಇದೆ. ಇವಾಗ 50 ಪ್ಲಸ್ 2.50 ಅಂದಾಗ 52.50 ಆಗುತ್ತದೆ. ಅಂದರೆ ಕೊಂಡ ಬೆಲೆ ಎಷ್ಟಾಗುತ್ತೆ? 52 ರೂಪಾಯಿ 50 ಪೈಸೆ ಆಗುತ್ತದೆ. ಇದು ಟವೆಲ್ನ ಕೊಂಡ ಬೆಲೆ ಆಗಿರುತ್ತದೆ. ನೆಕ್ಸ್ಟ್ ಲೆಕ್ಕ ಬಿ, ಪ್ರತಿಯೊಂದಕ್ಕೆ 35 ರೂಪಾಯಿರಂತೆ 2 ಬಾರ್ ಸೋಪುಗಳು, ಅಂದರೆ ಒಂದಕ್ಕೆ 35 ರೂಪಾಯಿ ಐತಿ, ಅಂಥವು ಎಷ್ಟು ಅದಾವು? 2 ಸೋಪುಗಳದಾವು. ಅಂದರೆ ಒಂದಕ್ಕೆ 35 ಎರಡಕ್ಕೆ ಎಷ್ಟಾಯ್ತು? 70 ರೂಪಾಯಿ ಆಗುತ್ತದೆ. ಇವುಗಳ ಕೊಂಡ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಇಲ್ಲಿ ಒಂದು ಬಾರ್ ಸೋಪ್ನ ಬೆಲೆ ಈಕ್ವಲ್ ಟು 35 ರೂಪಾಯಿ. 2 ಬಾರ್ ಸೋಪ್ನ ಬೆಲೆ ಎಷ್ಟಾಗುತ್ತೆ? 2 ಇಂಟು 35 ಮಾಡಿದಾಗ 70 ರೂಪಾಯಿ ಆಗುತ್ತದೆ. ಮಾರಾಟ ತೆರಿಗೆ ಎಷ್ಟಿದೆ? 5% ಇದೆ. ಇಲ್ಲಿ 100 ರೂಪಾಯಿಗೆ ಪಾವತಿಸುವ ತೆರಿಗೆಯು ರೂಪಾಯಿ 5 ಆಗುತ್ತದೆ. 50 ರೂಪಾಯಿಗೆ ಪಾವತಿಸುವ ತೆರಿಗೆ ಈಕ್ವಲ್ ಟು 5 ಡಿವೈಡೆಡ್ ಬೈ 100 ಇಂಟು 70 ಆಗುತ್ತದೆ.
ಇಲ್ಲಿ ಈ 0 ಈ 0 ಕ್ಯಾನ್ಸಲ್ಲು, ಐದು ಒಂದಲೇ ಐದು ಎರಡಲೇ 10, ಇಲ್ಲೇನು ಹೋಯ್ತಂದರೆ 7 ಡಿವೈಡೆಡ್ ಬೈ 2, ಅಂದರೆ ಇದನ್ನು ಭಾಗಿಸಿದಾಗ 3.50 ರೂಪಾಯಿ ಆಗುತ್ತದೆ. ನೆಕ್ಸ್ಟು ಕೊಂಡ ಬೆಲೆ ಈಕ್ವಲ್ ಟು ವಸ್ತುವಿನ ಅಸಲು ಬೆಲೆ ಪ್ಲಸ್ ಮಾರಾಟ ತೆರಿಗೆ. ಅಸಲು ಬೆಲೆ ಎಷ್ಟಿದೆ? 70 ರೂಪಾಯಿ ಇದೆ. ಪ್ಲಸ್ ಮಾರಾಟ ತೆರಿಗೆ ಎಷ್ಟು ಬಂದಿದೆ? 3.50 ರೂಪಾಯಿ ಬಂದಿದೆ. ಆಗ 50 ಪ್ಲಸ್ 3.50 ಕೂಡಿಸಿದಾಗ ಎಷ್ಟಾಗುತ್ತೆ? 73.50 ಆಗುತ್ತದೆ. ಅಂದರೆ 2 ಬಾರ್ ಸೋಪುಗಳ ಕೊಂಡ ಬೆಲೆ ಎಷ್ಟಾಗುತ್ತೆ? 73 ರೂಪಾಯಿ 50 ಪೈಸೆ ಆಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಿ, ಪ್ರತಿ ಕಿಲೋಗ್ರಾಂಗೆ 15 ರೂಪಾಯಿರಂತೆ 5 ಕಿಲೋಗ್ರಾಂ ಹಿಟ್ಟು, ಅಂದರೆ 1 ಕೆಜಿ ಹಿಟ್ಟಿನ ಬೆಲೆ 15 ರೂಪಾಯಿ ಇದೆ ಅಂತ ಎಷ್ಟಿದೆ? 5 ಕೆಜಿ ಹಿಟ್ಟು ಅಂತ ಹೇಳಿದಾರೆ. ಅಂದರೆ 15 ಇಂಟು 5 ಮಾಡಿದಾಗ ಎಷ್ಟಾಗುತ್ತೆ? 75 ರೂಪಾಯಿ ಆಗುತ್ತದೆ. ಅಂದರೆ ಮಾರಾಟ ತೆರಿಗೆ 5% ಇದೆ. ಹೀಗಿದ್ದಾಗ ಕೊಂಡ ಬೆಲೆಯನ್ನು ಕಂಡುಹಿಡಬೇಕು. ಯಾವ ರೀತಿ ಕಂಡುಹಿಡಿದು ಅಂತೇಳಿ ನೋಡೋಣ. ಇಲ್ಲಿ 1 ಕಿಲೋಗ್ರಾಂ ಹಿಟ್ಟಿನ ಬೆಲೆ ಈಕ್ವಲ್ ಟು 15 ರೂಪಾಯಿ. 5 ಕಿಲೋಗ್ರಾಂ ಹಿಟ್ಟಿನ ಬೆಲೆ ಎಷ್ಟಾಗುತ್ತಂದರೆ 5 ಇಂಟು 15 ಈಕ್ವಲ್ ಟು 75 ರೂಪಾಯಿ ಆಗುತ್ತದೆ. ಮಾರಾಟ ತೆರಿಗೆ ಈಕ್ವಲ್ ಟು 5%. ನೆಕ್ಸ್ಟು 100 ರೂಪಾಯಿಗೆ ಪಾವತಿಸುವ ತೆರಿಗೆಯು 5 ರೂಪಾಯಿ ಆಗುತ್ತದೆ. 15 ರೂಪಾಯಿಗೆ ಪಾವತಿಸುವ ತೆರಿಗೆ ಈಕ್ವಲ್ ಟು 5 ಡಿವೈಡೆಡ್ ಬೈ 100 ಇಂಟು 75. 25 ನಾಲ್ಕಲೆ 100, 25 ಮೂರಲೆ 75, ಅಂದರೆ 5 ಮೂರಲೆ 15 ಡಿವೈಡೆಡ್ ಬೈ 4 ಆಗುತ್ತದೆ. ಇಲ್ಲಿ 4 ಒಂದಲೇ 4, 4 ಮೂರಲೆ 12, 3 ಉಳಿತು. ಆಗ ಈ ಪಾಯಿಂಟ್ ಕೊಂಡು 4 ಏಳೆ 28, 2 ಉಳಿತು, 4 ಐದಲೆ 20, ಅಂದರೆ 3.75 ರೂಪಾಯಿ ಆಗುತ್ತದೆ. ಇದು ಪಾವತಿ ತೆರಿಗೆ ಆಗಿರುತ್ತದೆ. ನೆಕ್ಸ್ಟು ಕೊಂಡ ಬೆಲೆ ಈಕ್ವಲ್ ಟು ವಸ್ತುವಿನ ಅಸಲು ಬೆಲೆ ಪ್ಲಸ್ ಮಾರಾಟ ತೆರಿಗೆ. ವಸ್ತುವಿನ ಅಸಲು ಬೆಲೆ ಎಷ್ಟಿದೆ? 75 ರೂಪಾಯಿ ಇದೆ. ಪ್ಲಸ್ ಮಾರಾಟ ತೆರಿಗೆ ಎಷ್ಟು ಬಂದಿದೆ? 3 ರೂಪಾಯಿ 75 ಪೈಸೆ ಬಂದಿದೆ. 75 ಪ್ಲಸ್ 3.75 75 ಮಾಡಿದಾಗ 78.75 ರೂಪಾಯಿ ಆಗುತ್ತದೆ. ಇದು 5 ಕೆಜಿ ಹಿಟ್ಟಿನ ಕೊಂಡ ಬೆಲೆ ಆಗಿರುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 1 ಮುಕ್ತಾಯವಾಯಿತು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಪ್ರಶ್ನೆ ಸಂಖ್ಯೆ 2 ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.